ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನ್ನೆಲ್ಲ Shweta Shashidhar Hemmadi. Welcome to Shwetha's Kai Ruchi and Vlogs. ಮೊದಲ ಬಾರಿಗೆ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಒಂದು ದೇವಸ್ಥಾನದ ಬಗ್ಗೆ ಸಣ್ಣ ವಿಡಿಯೋ ಮಾಡಿದ್ದೇನೆ. ಇದು ನಮ್ಮ ಉಡುಪಿಯ ಸಮೀಪವಿರುವ ಒಂದು ಸಾಯಿಬಾಬಾ ಟೆಂಪಲ್. ಓಕೆ, ಇದು ಕೇವಲ ಸಾಯಿಬಾಬಾ ಟೆಂಪಲ್ ಮಾತ್ರ ಅಲ್ಲ, ಮಂದಿರ ಅಲ್ಲ. ಇಲ್ಲಿ ಮೂರು ಗುರುಗಳ ಒಂದು ಸಂಗಮವಿದೆ. ಅಂದರೆ ಸಾಯಿ ಮಂದಿರದ ಎಡಬಲ ಎರಡೂ ಕಡೆ ಕೂಡ ಇಬ್ಬರು ಗುರುಗಳ ಸಂಗಮವಿದೆ. ಇಲ್ಲಿ ಪ್ರತಿ ದಿನವೂ ಅನ್ನ ಸಂತರ್ಪಣೆ ನಡೆಯುತ್ತೆ. ಗುರುವಾರ ತುಂಬ ಜನ ಸೇರ್ತಾರೆ. ಓಕೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಮ್ಮೆ ಭೇಟಿ ಕೊಟ್ಟು ನೀವು ನೋಡ್ಬೋದು. ನಾನು ಕೂಡ ಮೊನ್ನೆ ಭೇಟಿ ನೀಡಿದ್ದೆ. ಇಲ್ಲೇನೆಂದರೆ ಇದು ನೀವು ಉಡುಪಿಯಿಂದ ಸ್ವಲ್ಪ ಒಳಭಾಗದಲ್ಲಿದೆ. ಇದನ್ನು ಕೊಡವೂರು ಅಂತ ಕರೀತಾರೆ ಈ ದೇವಸ್ಥಾನ ಇರುವ ಪ್ರದೇಶವನ್ನು. ನೀವು ಉಡುಪಿಯ ಬೈಪಾಸ್ ಬಳಿ ರಸ್ತೆ, ಬೈಪಾಸ್ ಬಳಿ ನೀವು ಬಸ್ ನಿಲ್ದಾಣದಲ್ಲಿ ಇಳಿದ ನಂತರ ಹಿಂದೆ ಬರಬೇಕು. ಅಂದರೆ ಸುಮಾರು 80 ರೂಪಾಯಿ ಆಗುತ್ತೆ ಆಟೋಗೆ. ಓಕೆ, ನೀವು ವೆಹಿಕಲ್ ಮಾಡ್ಕೊಂಡು ಬಂದಿದ್ದರೆ ಉಡುಪಿಗಿಂತ ಹಿಂದೆನೇ ನೀವು ಕ್ರಾಸ್ ಆಗಿ ನಿಮ್ಗೆ ದೊಡ್ಡ ಒಂದು ಸಾಯಿಬಾಬನ ಒಂದು ಫೋಟೋ ಇದೆ, ಅಲ್ಲಿ ಕ್ರಾಸ್ ಆದ ನಂತರ ನೀವು ಮುಂದೆ ಸುಮಾರು ಒಂದು 10 ನಿಮಿಷ ಪ್ರಯಾಣ ಮಾಡಿದ ನಂತರ ನಿಮಗೆ ಈ ಒಂದು ದೇವಸ್ಥಾನ ಇರುವ ಒಂದು ಪ್ರದೇಶ ಸಿಗುತ್ತೆ. ಇದು ಧ್ವನಿ ಅಂತ ಕರೀತಾರೆ. ಸಾಯಿಬಾಬನ ಭಕ್ತರಿಗೆಲ್ಲರಿಗೂ ಗೊತ್ತಿರುತ್ತೆ. ಧ್ವನಿ ಅಂದರೆ ಇಲ್ಲಿ ಸಾಯಿಬಾಬಾ ಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಏನು ಮಾಡ್ತಾರೆ, ಶಿರಡಿಯಿಂದ ಕೆಂಡವನ್ನು ತೆಗೆದುಕೊಂಡು ಬಂದು ಇದು ನಿರಂತರವಾಗಿ ಅಂದರೆ 24 ಗಂಟೆ ಅಲ್ಲ, 365 ದಿನವೂ ಕೂಡ ಉರಿತಾ ಇರುತ್ತೆ. ಇದು ನೋಡಿ, ಇದು ಕಲೆಕ್ಟ್ ಮಾಡಿದ ದುನಿಯಲ್ಲಿ ಕಲೆಕ್ಟ್ ಮಾಡಿದ ವಿಭೂತಿ. ಓಕೆ, ಮೇಯ್ನ್ ಬಾಬಾರವರಿಗೆ ಈ ವಿಭೂತಿಯೇ ಪ್ರಸಾದ. ಓಕೆ, ಬಾಬಾರವರ ದೇವಸ್ಥಾನದಲ್ಲಿ ನಮಗೆ ವಿಭೂತಿ ಪ್ರಸಾದವಾಗಿ ಸಿಗುತ್ತೆ. ಇಲ್ಲಿ ಪ್ರತಿನಿತ್ಯ ಊಟ ತುಂಬ ಒಳ್ಳೆಯದಾಗಿರುತ್ತೆ. ತುಂಬ ಜನ ಭಕ್ತಾದಿಗಳು ಬಂದು ಊಟ ಮಾಡೋದು. ಅದರಲ್ಲೂ ಯಾರಿಗೆ ಅನ್ನದ ಅವಶ್ಯಕತೆ ಇದೆ ಅವರು ಹೆಚ್ಚಾಗಿ ಬಂದು ಇಲ್ಲಿ ಊಟ ಮಾಡೋದನ್ನು ನಾನು ಕಂಡೆ. ನನಗೂ ತುಂಬ ಖುಷಿಯಾಯಿತು. ಒಳ್ಳೆಯ ಊಟ ಅನ್ನ ಪ್ರಸಾದ ಇತ್ತು. ಗುರುವಾರ ಅಂತೂ ತುಂಬ ಜನ ಇರ್ತಾರೆ. ಮತ್ತು ಇಲ್ಲಿ ಇರುವ ಎಲ್ಲ ಕಾರ್ಯನಿರ್ವಾಹಕರಿರಲಿ, ಊಟವನ್ನು ಬಡಿಸುವವರಿರಲಿ, ತುಂಬ ಚೆನ್ನಾಗಿ ಒಳ್ಳೆ ರೀತಿಯ ಒಂದು ಸೇವಾ ಮನೋಭಾವನೆಯಿಂದ ಕೆಲಸ ಮಾಡ್ತಾರೆ. ನಿಮಗೆ ಯಾವುದೇ ರೀತಿಯ ಅಕಸ್ಮಾತ್ ಕೆಲವೊಮ್ಮೆ ನೀವು ಆಟೋ ಮಾಡ್ಕೊಂಡು ಬಂದಾಗ ಆಟೋ ವ್ಯವಸ್ಥೆ ಇರಲ್ಲ. ನನಗಂತೂ ಪಾಪ ಅವರು ಆಟೋ ವ್ಯವಸ್ಥೆಯನ್ನು ಕೂಡ ನನಗೆ ಫೋನ್ ಮಾಡಿ ಆಟೋ ವ್ಯವಸ್ಥೆ ಕೂಡ ಮಾಡಿಕೊಟ್ರು. ಇಲ್ಲಿರುವ ಎಲ್ಲರೂ ತುಂಬ ಒಳ್ಳೆಯವರು. ತುಂಬ ಒಳ್ಳೆಯ ಒಂದು ಬಾಬನ ಕ್ಷೇತ್ರ. ತುಂಬ ಬಾಬನ ಭಕ್ತರು ಇಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು. ಅದೇ ರೀತಿ ಇಲ್ಲಿ ಬಾಬನ ಒಂದು ರೌಂಡ್ ಹಾಕುವಾಗ ನಿಮಗೆ, ಬಾಬಾ ಮುಂದೆ ರೌಂಡ್ ಹಾಕುವಾಗ ನಿಮಗೆ ಬಾಬಾ ದೇವಸ್ಥಾನದ ಹಿಂಬದಿಯಲ್ಲಿ ಅಲ್ಲಿ ಏನಿದೆ ಅಂದರೆ ಬಾಬನ ವಿವಿಧ ರೀತಿಯ ಫೋಟೋಸ್ ಇದೆ. ಓಕೆ, ಈ ಫೋಟೋಸ್ಗಳನ್ನು ನೀವು ತುಂಬ ಕಡೆ ನೋಡಿರ್ತೀರಿ. ಅದೇ ರೀತಿ ಇನ್ನೊಂದು ಒಂದು ತುಂಬ ಕುತೂಹಲಕಾರಿ ವಿಷಯ ಅಂದರೆ ಇಲ್ಲಿ ಬಾಬಾರವರು ತೂಗು ಪೆಟ್ಟಿಗೆ ಮೇಲೆ ಮಲಗಿರುವ ಒಂದು ಸಚ್ಚರಿತ್ರೆ ಓದಿರೋರಿಗೆ ಗೊತ್ತಿರುತ್ತೆ. ತೂಗು ಪೆಟ್ಟಿಗೆ ಮೇಲೆ ಬಾಬಾರವರು ಮಲಗ್ತಿದ್ರು ತೂಗು ಉಯ್ಯಾಲೆಯ ಮೇಲೆ ಅಂತ ಹೇಳ್ತಾರೆ. 4 ದೀಪಗಳನ್ನು ಆಚೆ ಈಚೆ ಇಟ್ಟು ಮಲಗ್ತಿದ್ರಂತೆ. ಆ ರೀತಿಯ ಒಂದು ಚಿತ್ರಣವನ್ನು ಇಲ್ಲಿ ನಾವು ಕಾಣ್ಬೋದು. ಬಾಬಾ ನಿಜವಾಗ್ಲೂ ಮಲ್ಕೊಂಡಿದ್ದಾರೆ ಎನ್ನುವಷ್ಟು ಭಾಸವಾಗುತ್ತದೆ. ತುಂಬ ಖುಷಿಯಾಯಿತು ನೋಡಿ. ಒಮ್ಮೆ ಭೇಟಿ ನೀಡಿ.
ತುಂಬ ಪ್ರಶಾಂತವಾದ ಜಾಗ. ಸಾಧಾರಣವಾಗಿ ಗುರುಗಳಿರುವ ಜಾಗ ಪ್ರಶಾಂತವಾಗಿರುತ್ತೆ. ಒಂದೆಡೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದೆ, ಇನ್ನೊಂದೆಡೆ ನಿತ್ಯಾನಂದ ಸ್ವಾಮಿಗಳು ಇದ್ದಾರೆ, ಬೃಂದಾವನ ಇದೆ. ಓಕೆ, ನಿತ್ಯಾನಂದ ಸ್ವಾಮಿಗಳಂದರೆ ಸಾಧಾರಣ ತುಳುವಿನವರಿಗೆ ಹೆಚ್ಚಾಗಿ ಗೊತ್ತಿರುತ್ತೆ. ಓಕೆ, ತುಂಬ ತುಳುವಿನವರು ನಿತ್ಯಾನಂದ ಸ್ವಾಮಿಗಳ ಭಕ್ತರಾಗಿರ್ತಾರೆ. ಇದು ಆ್ಯಕ್ಚುಲಿ ನಾನು ಕೇಳಿದ ಪ್ರಕಾರ ಶೆಟ್ಟೀಸ್ ಅವರಿಗೆ ಸೇರಿದಂತಹ ಒಂದು ದೇವಸ್ಥಾನ, ಈಗ ಟ್ರಸ್ಟ್ ಆಗಿ ಬದಲಾಗಿದೆ. ಓಕೆ, ಇದು ನಾನು ಹೇಳಿದಂತೆ ನೋಡಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ. ಇಲ್ಲಿ ಕೂಡ ಪಾದ ಪೂಜೆ, ತುಪ್ಪದೀಪದ ಪೂಜೆ, ತುಂಬ ಎಲ್ಲ ಒಂದು ರೀತಿಯ ಸೇವೆಗಳು ನಡೆಸಬಹುದು. ನಿತ್ಯಾನಂದ ಸ್ವಾಮಿಗಳ ಒಂದು ಮೂರ್ತಿ ಏನಿದೆ ಅಂದರೆ ನಿಜವಾಗ್ಲೂ ಎದ್ದು ಬಂದಂತಿದೆ, ಮತ್ತು ಅದು ನಮ್ಮನ್ನೇ ನೋಡ್ತಾ ಇದೆ ಅನ್ನೋಗೆ ಭಾಸ ಆಗುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಖುಷಿಯಾಯಿತು. ನನ್ನ ಒಂದು ಈ ಖುಷಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅನಿಸ್ತು. ಹಾಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋ ನಾನು ಅಂದರೆ ದೇವಸ್ಥಾನಗಳಲ್ಲಿ ಹೆಚ್ಚು ವಿಡಿಯೋವನ್ನು ಮಾಡಲ್ಲ ನಾನು, ಬಟ್ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ನನಗೇನೂ ಪ್ರಾಬ್ಲಮ್ ಆಗಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಿದ್ದೇನೆ. ಅದರಲ್ಲೂ ಈ ವಿಡಿಯೋನೆಲ್ಲ ಮಾಡ್ಕೊಂಡು ಬಂದಿದ್ದು ನನ್ನ ಪುಟ್ಟ ಮಗಳು. ಓಕೆ, ಹಾಗೆ ಸ್ವಲ್ಪ ವಿಡಿಯೋ ನಿಮಗೆ ಅಲುಗಾಡದಂತೆ ಭಾಸ ಆಗುತ್ತೆ. ಇದು ದೇವಸ್ಥಾನದ ಒಳಗಿರುವ ಗಣಪತಿಯ ವಿಗ್ರಹ. ಓಕೆ, ಈ ರೀತಿ ನಮ್ಮ ಒಂದು ದಿನದ ಒಂದು ಸಣ್ಣ ಒಂದು ಟ್ರಿಪ್ ಅಂತಲೇ ಹೇಳ್ಬೋದು. ಹೀಗಿತ್ತು ದೇವಸ್ಥಾನದ ಕಡೆಗೆ. ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದು ದೇವಸ್ಥಾನದ ಹಿಂಬದಿ. ಓಕೆ, ನೆಕ್ಸ್ಟ್ ಇದು ದೇವಸ್ಥಾನ. ಇಲ್ಲಿ ಭಿಕ್ಷಾ ಪಾತ್ರೆ ಹಿಡಿದುಕೊಂಡ ಬಾಬಾರವನ್ನು ಕಾಣ್ಬೋದು. ಊಟ ಅಂತೂ ಭಾರಿ ಚೆನ್ನಾಗಿತ್ತು. ದೇವಸ್ಥಾನದ ಊಟ ಎಲ್ಲರಿಗೂ ತುಂಬ ಖುಷಿಯಾಗುತ್ತೆ, ಅದರಿಂದ ನಮಗೂ ಕೂಡ ಖುಷಿಯಾಯಿತು. ನಾನು, ನನ್ನ ಮಗಳು, ನನ್ನ ಸಣ್ಣ ಮಗಳು ಹೋಗಿ ಬಂದ್ವಿ. ಇನ್ನೊಂದು ವಿಡಿಯೋಂದಿಗೆ ಆದಷ್ಟು ಬೇಗ ಬರ್ತೇನೆ. Thank you, ಧನ್ಯವಾದ.